ಓಂ ನಮಃ ಶಿವಾಯ. ವೀಕ್ಷಕರೇ, ಇವತ್ತಿನ ವಿಷಯ ರಾಹು ದೋಷ ಮತ್ತು ಈ ಮಾಟ ಮಂತ್ರ ವಾಮಾಚಾರ. ನೋಡಿ, ಯಾರಿಗೆ ರಾಹು ಚೆನ್ನಾಗಿಲ್ವೋ ಅಲ್ಲಿ ಮಾಟ ಮಂತ್ರ ಆಗೋ ಸಾಧ್ಯತೆ ಬಹಳ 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 ಇದೆ. ನೈಂಟಿ ಪರ್ಸೆಂಟ್ ಆ ಜನಕ್ಕೆ ಮಾಟ ಮಂತ್ರ ಆಗ್ತದೆ. ರಾಹು ದೋಷ ಅಂದ್ರೆ ನೋಡಿ, ರಾಹುಕೇತು ದೋಷ ಅಂದ್ರೆ ಆ ನಾಗದೋಷ ಅಂತ ನಾವು ಕರಿತೇವೆ. ಅದರಲ್ಲೂ ಸಾಕಷ್ಟು ವಿಧಗಳಿದ್ದಾವೆ. ಪಂಚಮದಲ್ಲಿ ಕೇತು ರಾಹು ಬರ್ಬೋದು. ಅದು ಹಿಂದಿನ ಜನ್ಮದ ಪೂರ್ವ ಜನ್ಮದ ಕರ್ಮವನ್ನು ತೋರಿಸ್ತಾ ಇರುತ್ತೆ. ಕುಟುಂಬ ಸ್ಥಾನದಲ್ಲಿ ಕೇತು ಬರಬಹುದು. ಇವೆಲ್ಲಾ ದೋಷಗಳನ್ನು ತೋರಿಸ್ತಾ ಇರ್ತವೆ. ಅಥವಾ ರಾಹು ಕೇತು ನಡುವೆ ಏಳು ಗ್ರಹಗಳು ಬಂದ್ಬಿಡ್ಬಹುದು. ಆಗ ಅದು ಅಖಂಡ ಕಾಳ ಸರ್ಪ ದೋಷ ಅಂತ ಕರಿತೇವೆ. ಸಾಮಾನ್ಯವಾಗಿ ಸಾಕಷ್ಟು ನೈಂಟಿ ನೈನ್ ಕೇಸುಗಳಲ್ಲಿ ರಾಹು ಕೇತು ಚೆನ್ನಾಗಿಲ್ದೇ ಇದ್ರೆ, ಅಂದ್ರೆ ನಾಗದೋಷ ಇದ್ರೆ ಅವರಿಗೆ ಮಾಟ ಮಂತ್ರ, ಬ್ಲ್ಯಾಕ್ ಮ್ಯಾಜಿಕ್, ದುಷ್ಟ ಶಕ್ತಿ ಪ್ರಯೋಗ ಆಗುವ ಸಾಧ್ಯತೆ ಬಹಳ ಇರ್ತದೆ. ಅದು ಅಟ್ರಾಕ್ಟ್ ಮಾಡ್ಬಿಡುತ್ತೆ ಅವರ ದೇಹ, ಅವರ ಬದುಕು ಆ ನೆಗೆಟಿವಿಟಿಯನ್ನ ಅಟ್ರಾಕ್ಟ್ ಮಾಡ್ಬಿಡುತ್ತೆ. ಮತ್ತೆ ಈ ರೀತಿ ಆಗಬಾರ್ದು, ಮಾಟ ಮಂತ್ರ ಆಗ್ಬಾರ್ದು, ನಮಗೆ ನಾಗದೋಷ ಇದೆ ಆಗ್ಬಾರ್ದು ಅಂದ್ರೆ ಏನ್ ಮಾಡ್ಬೇಕಂದ್ರೆ ನೋಡಿ, ಯಾವುದೇ ಒಂದು ಮಗು ಹುಟ್ಟುತ್ತಲ್ಲ, ಹದಿನಾಲ್ಕು ವರ್ಷಗಳ ತನಕ ಏನು ಮಾಡೋ ಅವಶ್ಯಕತೆ ಇರೋದಿಲ್ಲ ಸಾಮಾನ್ಯವಾಗಿ. ಆದ್ರೆ ಹದಿನಾಲ್ಕು ವರ್ಷದ ನಂತರ ಅಂದ್ರೆ ಹದಿನೈದನೇ ವರ್ಷದಲ್ಲಿ ಈ ನಾಗದೋಷವನ್ನು, ಕಾಳಸರ್ಪ ದೋಷವನ್ನ ಪರಿಹಾರ ಮಾಡ್ಕೊಂಡ್ಬಿಡ್ಬೇಕು. ಮಗುವಿಗೆ ನಾಗದೋಷ ನಿವಾರಣಾರ್ಥ ಪೂಜೆಗಳನ್ನ ನೀವು ಎಲ್ಲಿ ಬೇಕಾದ್ರೂ ಮಾಡಿಸ್ಬೋದು. ನೋಡಿ, ಕುಕ್ಕೆ ಸುಬ್ರಹ್ಮಣ್ಯ, ಆ ಘಾಟಿ ಸುಬ್ರಹ್ಮಣ್ಯ. ನೋಡಿ, ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ನಾಗದೋಷದ ಆದಿಶಾಂತಿ, ಘಾಟಿ ಸುಬ್ರಹ್ಮಣ್ಯದಲ್ಲಿ ನಾಗದೋಷದ ಮಧ್ಯ ಶಾಂತಿ ಮತ್ತು ಕಾಳಹಸ್ತಿಯಲ್ಲಿ ನಾಗದೋಷದ ಅಂತ್ಯಶಾಂತಿ. ಯಾರಿಗ್ ತುಂಬಾ ನಾಗದೋಷ, ಕಾಳಸರ್ಪದೋಷ ಕಾಡ್ತಾ ಇದೆ ಅವರು ಈ ಮೂರನ್ನೂ ಮಾಡಿಸ್ಬೇಕು, ಲೈನ್ ಆಗಿ ಮಾಡಿಸ್ಬೇಕು. ಆ ಒಂದೇ ದಿನ ಮಾಡಿಸ್ಬೇಕಂತ ಏನಿಲ್ಲ, ನೀವು ಟೈಮ್ ತಗೊಳ್ಳಿ. ಈ ವರ್ಷ ಇಲ್ಲಿ ಮಾಡಿಸಿದ್ರೆ ಮುಂದ್ ವರ್ಷ ಅಲ್ಲಿ ಮಾಡಿಸಿ, ಅದ್ರ ಮುಂದ್ ವರ್ಷ ಅಲ್ಲಿ ಮಾಡಿಸಿ, ಈ ರೀತಿ ಮಾಡಿಸಿ. ಇನ್ನೂ ಸಾಕಷ್ಟು ಕ್ಷೇತ್ರಗಳಿದ್ದಾವೆ, ವಿಶೇಷ ಕ್ಷೇತ್ರಗಳು. ನೀವು ನಮಗೆ ಕರೆ ಮಾಡಿದ್ರೆ ನಾವೇ ತಿಳಿಸ್ತೇವೆ ಎಲ್ಲಿ ವಿಶೇಷವಾಗಿ ಇಲ್ಲಿ ಪೂಜೆ ಮಾಡ್ತಾರೆ, ಅದು ಕೂಡ ನಿಮ್ಮ ಊರಿನ ಹತ್ರದಲ್ಲಿ ಎಲ್ಲೆಲ್ಲಿ ಮಾಡ್ತಾರೆ ಅಂತ ತಿಳಿಸ್ತೇವೆ.
ನೋಡಿ, ಈ ರಾಹು ದೋಷವನ್ನ ಅಥವಾ ಈ ನಾಗದೋಷವನ್ನ ನೀವು ಮಗು ಏನು ನಿಮ್ಮ ಮಗು ಹದಿನಾಲ್ಕು ವರ್ಷ ಮುಗಿಯುತ್ತೆ, ಹದಿನೈದು ವರ್ಷದಲ್ಲೇ ಕಂಟ್ರೋಲ್ ಮಾಡ್ಕೊಂಡ್ಬಿಟ್ರೆ ಆ ಮಗುವನ್ನ ಸಾಕಷ್ಟು ತೊಂದರೆಗಳಿಂದ ನೀವು ತಪ್ಪಿಸಬಹುದು. ಯಾವುದೇ ದೋಷ ಆಗ್ಲಿ, ಶನಿ ದೋಷ, ಕುಜ ದೋಷ, ರಾಹು ದೋಷ, ರಾಹುಕೇತು ದೋಷ, ಈ ಎಲ್ಲಾ ದೋಷಗಳನ್ನ ಬೇಗ ಕಂಡುಹಿಡ್ಕೊಳ್ಳಿ. ನಿಮ್ಮ ಶಾಸ್ತ್ರಿಗಳನ್ನ ಕನ್ಸಲ್ಟ್ ಮಾಡಿಬಿಟ್ಟು ಆ ಅವರ ಮುಖೇನ ಈ ಮಗುಗೆ ಏನ್ ದೋಷ ಇದೆ, ಏನು ಶಕ್ತಿ ಇದೆ, ಪ್ರಬಲತೆ ಏನಿದೆ, ಎಷ್ಟು ಸಕ್ಸಸ್ ಇದೆ ಎಲ್ಲ ತಿಳ್ಕೊಳ್ಳಿ. ದೋಷ ಸಕ್ಸಸ್ ಅನ್ನ ಹಿಡಿದಿಟ್ಕೊಂಡ್ಬಿಡುತ್ತೆ. ಯಾಕಪ್ಪ ಹದಿನೈದು ವರ್ಷದಲ್ಲೇ ಕ್ಲಿಯರ್ ಮಾಡ್ಬೇಕಂದ್ರೆ, ಈ ನಾಗದೋಷ ಏನಾದ್ರೂ ಇದ್ರೆ, ರಾಹುಕೇತು ದೋಷ, ರಾಹು ಚೆನ್ನಾಗಿಲ್ಲ ಅಂದ್ರೆ ಹದಿನೈದನೇ ವರ್ಷದಿಂದ ಕಾಲೇಜಿಗೆ ಬರ್ತಾರಲ್ಲ, ಅವ್ರು ಓದು ಕುಂಠಿತವಾಗಿಬಿಡುತ್ತೆ. ಆ ಕಾರಣಕ್ಕೆ ವೆರಿ ಇಂಪಾರ್ಟೆಂಟ್ ಟೈಮ್ನಲ್ಲೇ ಓದು ಕುಂಠಿತ ಆಗ್ಬಿಡುತ್ತೆ, ಬದುಕು ಆ ತೊಂದರೆಗೊಳಪಟ್ಬಿಡುತ್ತೆ. ಆದ ಕಾರಣ ಹದಿನೈದನೇ ವರ್ಷದಿಂದ ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಈ ನಾಗದೋಷವನ್ನ ಕ್ಲಿಯರ್ ಮಾಡ್ಕೊಂಡ್ಬಿಡಿ. ನಿಮ್ಮ ಶಾಸ್ತ್ರಿಗಳ ಮುಖೇನ ಕೇಳಿ, ಏನು ಈ ರಾಹು ದೋಷಕ್ಕೆ ಶಾಂತಿ ಯಾವ ರೀತಿ ಮಾಡಬೇಕು, ಧ್ಯಾನ ಮುಖೇನ ಮಾಡ್ಬೇಕಾ ಅಥವಾ ಹೋಮ ಹವನ ಮಾಡಿ ಮಾಡ್ಬೇಕಾ, ಅವ್ರು ತಿಳಿಸ್ತಾರೆ. ಯಾಕಂದ್ರೆ ರಾಹು ಎಲ್ಲಿದ್ದಾನೆ ಅನ್ನೋದು ಬಹಳ ಇಂಪಾರ್ಟೆಂಟ್. ಹನ್ನೆರಡು ರಾಶಿಗಳಲ್ಲಿ ಉದಾಹರಣೆ ಕೊಡ್ತೇನೆ. ಮೇಷ ರಾಶಿಯಲ್ಲಿ ರಾಹು ಇದ್ದ, ಅಥವಾ ಸಿಂಹ ರಾಶಿಯಲ್ಲಿ ರಾಹು ಇದ್ದ, ಅಥವಾ ಧನುರ್ ರಾಶಿಯಲ್ಲಿ ನೋಡಿ, ಧನುರ್ ರಾಶಿಯಲ್ಲಿ ರಾಹು ಅತಿ ನೀಚ. ಅಲ್ಲಿದ್ದಾಗ ಹೇಗ್ ಮಾಡ್ಬೇಕಂದ್ರೆ ಅದನ್ನು ಹೋಮ ಹವನ ಮಾಡೇ ಮಾಡ್ಬೇಕು ದೋಷ ನಿವಾರಣೆಯನ್ನ. ಸರ್ಪ ಸೂಕ್ತ ಹೋಮ ಮಾಡ್ತಾರೆ. ನಿಮ್ಮ ಮನೆಯಲ್ಲಿ ಒಮ್ಮೆ ಮಾಡಿಸುವುದು ಶಾಸ್ತ್ರಿಗಳ ಮುಖೇನ ತುಂಬಾ ಒಳಿತು. ಆಗ ನೀವೇನು ಮಾಟ ಮಂತ್ರ ಆಗಿರುತ್ತಲ್ಲ, ನೀವು ಈ ನಾಗದೋಷವನ್ನ ಹಂಗೆ ಉಳಿಸ್ಕೊಂಡ್ಬಿಡ್ತೀರಾ, ರಾಹುಕೇತು ದೋಷವನ್ನ ಹಂಗೆ ಉಳಿಸ್ಕೊಂತೀರಾ, ಬರೀ ಮಾಟ ಮಂತ್ರ ನಿವಾರಣೆಗೆ ನೀವು ಪ್ರಯತ್ನ ಪಡ್ತಾ ಇರ್ತೀರಾ. ಈ ನಾಗದೋಷ ಇದ್ದು ಹಂಗೆ ಇರುತ್ತೆ. ಈ ನಾಗದೋಷ ಇರುವ ಸಲುವಾಗಿಯೇ ನಿಮ್ಗೆ ಮಾಟ ಮಂತ್ರ ಆಗಿತ್ತು, ನಿಮ್ಗೆ ವಾಮಾಚಾರ ಆಗಿತ್ತು. ಅದನ್ನ ನೀವು ಬಿಡ್ತೀರಾ, ವಾಮಾಚಾರ ನಿವಾರಣೆಗೆ ಮಾತ್ರ ಪ್ರಯತ್ನ ಪಡ್ತಾ ಇರ್ತೀರಾ. ಆ ವಾಮಾಚಾರವನ್ನ ನೆಕ್ಸ್ಟ್ ನೋಡ್ಕೋವಂತ್ರಿ, ಮೊದಲು ನಾಗದೋಷವನ್ನ ನಿವಾರಣೆ ಮಾಡ್ಕೊಳ್ಳಿ. ಈ ನಾಗದೋಷ ತಗ್ಗಿದಂತೆಲ್ಲ ತಂತಾನೇ ದಾರಿ ಸಿಗುತ್ತೆ ಈ ಮಾಟ ಮಂತ್ರ ನಿವಾರಣೆಗೆ. ಆಗ ನಿಮಗೆ ಒಳ್ಳೆ ಶಾಸ್ತ್ರಿ ಸಿಗ್ತಾರೆ ಅಥವಾ ಒಳ್ಳೆ ಮಾಂತ್ರಿಕ ಸಿಗ್ತಾರೆ. ಆ ಆ ದೋಷ ನಿವಾರಣೆಗೆ ಭಗವಂತನ ಅನುಗ್ರಹ ಇರ್ತದೆ. ಮೊದಲು ನಾಗದೋಷ ನಿವಾರಣೆ ಮಾಡ್ಕೊಳ್ಳಿ, ಕಾಳಸರ್ಪ ದೋಷ ನಿವಾರಣೆ ಮಾಡ್ಕೊಳ್ಳಿ. ವಿಶೇಷವಾಗಿ ನೋಡಿ, ಈಗ ಹೋಗ್ ಬಂದ್ವಿ, ಆ ಒಂದು ಮೂರು ವರ್ಷ ಆಯ್ತು ನಾವು ಮಾಡಿಸ್ ಬಂದಿದೀವಿ. ನೋ ನೋ ಮತ್ತೆ ಮತ್ತೆ ರೀಚಾರ್ಜ್ ಇರ್ಬೇ ರೀಚಾರ್ಜ್ಡ್ ಇರ್ಬೇಕು. ಮತ್ತೆ ಪದೇ ಪದೇ ಹೋಗಕ್ಕಾಗತ್ತಾ? ಇಲ್ಲ.
ಮನೆಯಲ್ಲೇ ನಾಗದೇವರ ಪೂಜೆ ಮಾಡಬಹುದು, ಅಥವಾ ಮನೆ ಹತ್ರ ನಾಗಪ್ಪನ ಕಲ್ಲಿದ್ರೆ ಅಲ್ಲಿ ವಿಗ್ರಹ ಇದ್ರೆ ಅಲ್ಲಿ ಪೂಜೆ ಮಾಡಬಹುದು. ವಿಶೇಷ ಮಂತ್ರಗಳನ್ನ ಧ್ಯಾನ ಮಾಡಬಹುದು. ನವನಾಗ ಮಂತ್ರ ನಿಮಗೆ ಸಿಗ್ತತೆ, ಅದನ್ನ ಧ್ಯಾನ ಮಾಡಬಹುದು. ಅಥವಾ ನೀವು ನಮಗೆ ಕರೆ ಮಾಡಿದ್ರೆ ನಾವೇ ತಿಳಿಸ್ತೇವೆ ಏನ್ ಮಂತ್ರ ಮಾಡ್ಬೇಕಂತ. ಜೀವನ ಪೂರ್ತಿ ಮಾಡಬೇಕು. ಮತ್ತೆ ಮತ್ತೆ ಹೇಳ್ತೇನೆ, ಜೀವನ ಪೂರ್ತಿ. ಆ ರಾಹುಕೇತು ನಿಮ್ಗೆ ಎಲ್ಲಿರ್ತಾವೋ ಹುಟ್ಟಿದಾಗ ಅಲ್ಲಿಯೇ ಇರ್ತಾವೆ, ಅವು ನಿಮಗೆ ಕಷ್ಟ ಕೊಡ್ತಾನೆ ಇರ್ತಾವೆ. ನೀವು ಅದನ್ನ ನಿವಾರಿಸ್ಕೊಳ್ತಾ ಇರ್ಬೇಕು, ಅದನ್ನ ಶಾಂತಿಗೊಳಿಸ್ತಾನೇ ಇರಬೇಕು. ಈಗ ಹೋಗಿ ಬಂದ್ವಿ, ಮೂರ್ ವರ್ಷದಿಂದ ನಾಲ್ಕು ವರ್ಷದಿಂದ ಅಂದ್ಬಿಟ್ಟು ಹೋಗಿದ್ವಿ, ಮಾಡಿಸಿದ್ವಿ ಸರ್ಪ ಸಂಸ್ಕಾರ ಪೂಜೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಅಂದ್ರೆ ಆಗಲ್ಲ. ಅಲ್ಲಿ ಪೂಜೆ ಮಾಡಿಸಿ ಬ ನೋಡಿ, ಪೂಜೆ ಮಾಡಿಸೋದಕ್ಕಿಂತ ಮುಂಚೆಯೂ ನಾಗ ದೇವರ ಧ್ಯಾನ ಮಾಡಿರ್ಬೇಕು. ಪೂಜೆ ಮಾಡಿದ ನಂತರವೂ ಕೂಡ ಸುಬ್ರಹ್ಮಣ್ಯ ಸ್ವಾಮಿಯ ಧ್ಯಾನ ಮತ್ತು ನಾಗದೇವರ ಧ್ಯಾನ ಮಾಡ್ತಾನೆ ಇರಬೇಕು. ಜೀವನ ಪೂರ್ತಿ ಮಾಡಬೇಕು. ಹೀಗೆ ಮಾಡಿದಾಗ ಆ ರಾಹುಕೇತು ಶಾಂತವಾಗಿರ್ತವೆ, ನಿಮಗೆ ಯಾವುದೇ ತೊಂದರೆಯನ್ನು ಕೊಡೋದಿಲ್ಲ. ವೀಕ್ಷಕರೇ, ನಿಮಗೆ ಯಾವ್ದಾದ್ರೂ ಈ ರೀತಿ ಮಾಟ ಮಂತ್ರಗಳ ತೊಂದರೆ, ನಾಗದೋಷಗಳು, ಸ್ತ್ರೀ ಶಾಪಗಳು, ಯಾವುದೇ ರೀತಿ ಆತ್ಮಗಳ ಪ್ರಯೋಗ, ದುಷ್ಟಶಕ್ತಿ ಪ್ರಯೋಗ, ಏನ್ ತೊಂದರೆ ಇದ್ರೂ ನಮಗೆ ಕಾರ್ಯ ಮಾಡಬಹುದು. ನಾವು ನಿಮಗೆ ಏನ್ ಮಾಡ್ಬೇಕಂತ ತಿಳಿಸ್ತೇವೆ, ಸಲಹೆ ನೀಡ್ತೇವೆ. ಶುಭವಾಗಲಿ.